ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ mango kesari baatನ್ನು ಮಾಡಿ ತೋರ್ಸಾಕತ್ತೇನೆ ನೋಡ್ರಿ. ಸೊ ಈಸಿಯಾಗಿ ಹಾಗೆ ಪರ್ಫೆಕ್ಟ್ ಅಳತಿ ಒಳಗೆ ಇವತ್ತಿನ ದಿನ ನಿಮಗೆ ತೋರಿಸ್ತೇನಂತ. ಸೊ ಅದಕ್ಕಿಂತ ಮುಂಚೆಗೆ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ರಿ ಇವತ್ತು ನೋಡಿ ನಾವು ಸ್ಟಾರ್ಟ್ ಮಾಡೋಣ ಅಂತ. ಸೊ ಮೊದಲೇದಾಗಿ ನಾನಿಲ್ಲಿ ಒಂದು ಮಾವಿನ ಹಣ್ಣಿನ ಮ್ಯಾಲ್ಗಡೆ ಸಿಪ್ಪಿ ತೆಗೆದುಬಿಟ್ಟು ಅದನ್ನು ಈ ರೀತಿ ಕಟ್ ಮಾಡಿಕೊಂಡು ಜಾರಿಗೆ ಹಾಕ್ಕೊಂಡು ಹಿಂಗೆ ಸ್ವಲ್ಪ ನಾವು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡೋಣಂತ. ಸೊ ಇದು ರೆಡಿ ಆಗೈತಿ, ಇದನ್ನು ಪಕ್ಕಕ್ಕೆ ಇಡ್ರಿ. ಹಂಗೆ ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ತುಪ್ಪ ಹಾಕ್ಕೊಂಡು ಒಂದು ಅರ್ಧ ಕಪ್ನಷ್ಟು ಗೋಡಂಬಿ, ಹಂಗೆ ಒಂದು ನಾಲ್ಕರಿಂದ ಒಂದು ಐದು ಬಾದಾಮಿನ ಹಾಕ್ಕೊಂಡು ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಹುರ್ಕೊಳ್ಬೇಕಾಗತ್ತೆ. ಸೊ ನೀವು ಇದಕ್ಕೆ ದ್ರಾಕ್ಷಿನೂ ಹಾಕ್ಕೋಬೋದು, ಅದು ತುಂಬ ಚೆನ್ನಾಗಿ ಬರುತ್ತೆ. ದ್ರಾಕ್ಷಿ ಮತ್ತು ಪಿಸ್ತಾ ಬೇಕನ್ನಿಸಿದರೆ ಹಾಕ್ಕೋಬೋದು. ಸೊ ನಾನಿಲ್ಲಿ ಗೋಡಂಬಿ ಬಾದಾಮಿ ಹುರಿದು ಹಾಕಿ ತೋರ್ಸಾಕತ್ತೀನಿ. ಇವಾಗ ನಾವು ಇದನ್ನು ಈ ರೀತಿ ಕೆಂಪಾಗಿ ಹುರ್ಕೊಂಡು ತಕ್ಕೊಂಡ್ಬಿಡೋಣಂತ. ಗ್ಯಾಸನ್ನು ಯಾವುದೇ ಕಾರಣಕ್ಕೂ ಜೋರು ಇಡಾಕೋಬಿಡ್ರಿ, ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ kesari baat ಮಾಡ್ಕೊಳ್ಬೇಕಾಗತ್ತೆ ನೋಡ್ರಿ. ಸೊ ಇವಾಗ ನೋಡಕತ್ತಿರಲ್ಲ, ಒಂದು ಕಪ್ನಷ್ಟು ನಾನು ರವಾನ ತೊಗೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಇದನ್ನು ಕ್ಲೀನಾಗಿ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದು ರವಾನ ಇವಾಗ ನಾವು ಇದ್ರೊಳಗೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ನಾವು ಚೆನ್ನಾಗಿ ಹುರ್ಕೊಳ್ಬೇಕು ನೋಡ್ರಿ. ಸ್ವಲ್ಪ ಅಳ್ಳು ಒಡಿಬೇಕಿದು, ಅಲ್ಲಿವರೆಗೂ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನೀವು ಹುರ್ಕೊಳ್ಬೇಕು. ಒಂದು ಘಮ ಘಮ ಅಂತ ಬರುತ್ತೆ ತುಪ್ಪದ್ದು. ಸೊ ಅಲ್ಲಿವರೆಗೂ ನೀವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಚೆನ್ನಾಗಿ ಕೈ ಬಾಡಿಸ್ಕೊಳ್ರಿ. ಈ ರೀತಿ ಯಾವುದೇ ಕಾರಣಕ್ಕೂ ಗ್ಯಾಸನ್ನ ಜೋರು ಇಟ್ಕೊಲ್ದಂಗೆ ನೀವು ಇದನ್ನು ಹುರ್ಕೊಳ್ಬೇಕಾಗತ್ತೆ ನೋಡ್ರಿ, ಹೊತ್ತಸಲ್ದಂಗೆ. ಸೊ ನೋಡಿದ್ರಲ್ಲ, ಈ ರೀತಿ ನೀವು ರವಾನ ಹುರ್ದು ತಕ್ಕೊಳ್ಬೇಕು. ಕಾಣಿಸಾತೈತೆ ನಿಮ್ಗೆ, ಅಳ್ಳು ಒಡೆದೈತೆ ನೋಡ್ರಿ, ಅದು ಅಂದ್ರೆ ಚೆನ್ನಾಗಿ ಹುರಿದೈತಿ ಅಂತ ಅರ್ಥ. ಸೊ ಇವಾಗ ನೋಡ್ರಿ, ಅದಕ್ಕೆ ಅದ ಬಾಳ್ಗಿ ಒಳಗೆ ನಾನು ಒಂದು ಎರಡು ಕಪ್ನಷ್ಟು ನೀರನ್ನು ಹಾಕ್ಕೊಳ್ಳಕತ್ತೀನಿ. ಅದಕ್ಕೆ ಒಂದು ಕಪ್ನಷ್ಟು ನಾವು ಸಕ್ಕರೆನ ಹಾಕ್ಕೊಳ್ಳೋಣಂತ. ಸೊ ಇದು ಒಂದು ಕಪ್ ರವಾಕ್ಕೆ ಎರಡು ಕಪ್ ನೀರು, ಹಂಗೆ ಒಂದು ಕಪ್ನಷ್ಟು ಸಕ್ಕರೆನ ಹಾಕ್ಕೊಳ್ಬೇಕಾಗತ್ತೆ ನೋಡ್ರಿ. ಈ ಅಳತಿ ಒಳಗೆ ನೀವು ಪರ್ಫೆಕ್ಟ್ ಅಳತಿ ಒಳಗೆ ಮಾಡಿ ನೋಡ್ರಿ, kesari baat ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಇವಾಗ ನಾನು ಏಲಕ್ಕಿ ಪುಡಿನ ಜಜ್ಜಿ ಹಾಕ್ಕೊಳ್ಳಕತ್ತೀನಿ. ನೀವು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಬೇಕಾದರೆ ಹಾಕ್ಕೋಬೋದು. ಸೊ ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಹಾಕೋದ್ರಿಂದ ಸ್ವಲ್ಪ ಘಮ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಮಧ್ಯೆ ಮಧ್ಯೆ ಬಾಯಲ್ಲಿ ಸಿಗ್ತಾ ಇರುತ್ತಲ್ಲ, ತುಂಬ ಚೆನ್ನಾಗಿ ಅನ್ಸುತ್ತೆ. ಇದಕ್ಕೆ ಲವಂಗ ಬೇಕಾದರೂ ಹಾಕ್ಕೋಬೋದು, ಒಂದು ಎರಡು ಅಥವಾ. ಇವಾಗ ನಾವು ಇದನ್ನು ಕೈ ಬಿಡಲ್ದಂಗೆ ಮಿಕ್ಸ್ ಮಾಡ್ಕೊಳ್ಬೇಕು ನೋಡ್ರಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಏನು ನಾವು ಮ್ಯಾಂಗೋ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ ನೋಡ, ಅದನ್ನು ಇದ್ರೊಳಗೆ ಹಾಕ್ಕೊಂಡು ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ರವದ ಜೊತೆ ಎಲ್ಲನೂ ಬೆರಿಬೇಕು ನೋಡ್ರಿ ಅದು ಮ್ಯಾಂಗೋ ಪೇಸ್ಟು. ಅಲ್ಲಿವರೆಗೂ ನೀವು ಕೈ ಚಂದಾಗ ನೀವು ಮಿಕ್ಸ್ ಮಾಡ್ಕೊಂಡ್ರಿ ಅಂತಂದ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಇದಕ್ಕೆ ಯಾವುದೇ ಏನು ಕಲರ್ ಏನು ಹಾಕೋ ಅವಶ್ಯಕತೆಯೇ ಇಲ್ಲ ನೋಡ್ರಿ, ತುಂಬ ಚೆನ್ನಾಗಿ ಬಂದೈತಿ. ಈ ಮ್ಯಾಂಗೋದು ಮತ್ತು ತುಪ್ಪದ್ದು ಎಲ್ಲ ಘಮ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದು ಹಾಗೆ ಬಾಯಲ್ಲಿ ಇಟ್ಟರೆ ಕರಗಿ ಹೋಗುತ್ತೆ ನೋಡ್ರಿ ಈ kesari baat. ಇವಾಗ ಮ್ಯಾಲ್ಗಡೆ ಒಂದು ಎರಡರಿಂದ ಒಂದು ಮೂರು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣಂತ. ಈ ರವೆ ಜೊತೆ ಮತ್ತು ತುಪ್ಪ ಅದೆಲ್ಲ ಮ್ಯಾಂಗೋ ಎಲ್ಲನೂ ಹೊಂದ್ಕೋಬೇಕು ನೋಡ್ರಿ. ಅಲ್ಲಿವರೆಗೂ ನೀವು ಇದನ್ನು ಮಾಡಿಕೊಡ್ರಿ. ಸೊ ನೀವು ಪ್ರಸಾದಕ್ಕೂ ಕೂಡ ಮಾಡ್ಕೋಬೋದು. ಹಂಗೆ ಮಕ್ಕಳಿಗೆ ಮಾಡಿಕೊಡ್ಬೋದು, ಮನೆ ಹಬ್ಬ ಹರಿದಿನದೊಳಗೂ ಮಾಡ್ಕೋಬೋದು ನೋಡಿರಿ. ಸೊ ತುಂಬ ಚೆನ್ನಾಗಿರುತ್ತೆ. ಇವಾಗ ಮ್ಯಾಲ್ಗಡೆ ನಾನು ಹುರಿದಿದ್ದು ಗೋಡಂಬಿ ಬಾದಾಮಿನ ಹಾಕ್ಕೊಳ್ಳಾಕತ್ತೀನಿ. ಇದನ್ನು ಹಾಕ್ಕೊಂಡು ಮತ್ತೆ ನಾವು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಸೊ ನೋಡಾಕತ್ತಿರಲ್ಲ, ಈ ರೆಸ್ಟೋರೆಂಟ್ಗಳಲ್ಲಿ ಮತ್ತು ಈ ಮದುವೆ ಸಮಾರಂಭಗಳಲ್ಲಿ ಈ ಕೇಸರಿ ಬಾತನ್ನು ಮಾಡಿರ್ತಾರೆ ನೋಡ್ರಿ, mango kesari baat. ಸೊ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಸೇಮ್ ರೆಸ್ಟೋರೆಂಟ್ಗಳಲ್ಲಿ ಯಾವ ರೀತಿ ಬರುತ್ತಲ್ಲ ಟೇಸ್ಟ್, ಅದೇ ರೀತಿನಿದೆ ಸೇಮ್. ನನಗಂತೂ ಪ್ರಸಾದದ ಥರನೇ ಅನ್ನಿಸ್ತಿದ್ದು. ಸೊ ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಸೊ ನೋಡಾಕತ್ತಿರಲ್ಲ, ಇವಾಗ ಕೈ ಬಿಡಲ್ದಂಗೆ ನಾವು ಎಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ ಅಂತಂದರೆ ನಮಗೆ ಈ ಕೇಸರಿ ಬಾತ್ ರೆಡಿ ಆಗ್ತೈತೆ ನೋಡ್ರಿ. mango kesari baat ಒಂದು ಬೌಲ್ಗೆ ನಾನು ಸರ್ವ್ ಮಾಡ್ಕೊಳಕತ್ತೀನಿ. ಈ ರೀತಿ ನೀವು ನಿಮ್ಗೆ ಒಂದು ಕಪ್ ಒಳಗೆ ಅಥವಾ ಮ್ಯಾಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀವು ತಿಂತಾ ಇದ್ರೆ ಅದ್ರ ಮಜಾನ ಬೇರೆ ನೋಡಿರಿ. ತುಂಬ ಚೆನ್ನಾಗಿ ಅನ್ಸುತ್ತೆ. ಅದು ಮಧ್ಯೆ ಮಧ್ಯೆ ಸಿಗೋದು ಗೋಡಂಬಿ, ಹಾಗೆ ಮ್ಯಾಂಗೋ ಫ್ಲೇವರು, ತುಪ್ಪ, ಆಹಾ ತುಂಬ ಚೆನ್ನಾಗಿರುತ್ತೆ ರುಚಿ ಮಾತ್ರ. ಸೊ ಮತ್ತೆ ತಡ ಮಾಡ್ತೀರಿ, ನೀವು ಈ ಮ್ಯಾಂಗೋ ಕೇಸರಿ ಬಾತ್ನ ಮನ್ಯಾಗ ಟ್ರೈ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗಬೇಡ್ರಿ. ಮುಂದಿನ ವಿಡಿಯೋದಲ್ಲಿ ನಾನು ಹೊಸ ಹೊಸ ರೆಸಿಪಿಯೊಂದಿಗೆ ನಾ ಮತ್ತೆ ಸಿಗ್ತೀನಂತ. ನಮಸ್ಕಾರ ರೀ. ಅಲ್ಲಿವರೆಗೂ ನೀವು ಇದನ್ನು ಒಂದು ಬಾರಿ ಟ್ರೈ ಮಾಡಿ ನೋಡಿರಿ.